ನಮಸ್ತೆ ಎಲ್ಲರಿಗೂ. ನಾಗರ ಪಂಚಮಿ ಸ್ಪೆಷಲ್ಲಾಗಿ ಚಿರೋಟಿ ರವಾದಿಂದ ನಾನಿಲ್ಲಿ rava laddu ಮಾಡ್ಕೊಂಡಿದ್ದೇನೆ. ಆ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಕಡಾಯಿ ಬಿಸಿ ಮಾಡಿ ತುಪ್ಪ ಹಾಕಿದ್ದೇನೆ ಒಂದೆರಡು ಚಮಚ. ಅದರಲ್ಲಿ 2 ಕಪ್ಪಿನಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಳ್ತೇನೆ. ತುಪ್ಪ ಜಾಸ್ತಿ ಹಾಕಲಿಲ್ಲ, ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ನೀವಿಲ್ಲಿ ಚಿರೋಟಿ ರವೆ ಇಲ್ಲ ಅಂತೇಳಿದರೆ ಸಹ ಬಾಂಬೆ ರವೆ ಸಹ ತೊಗೊಳ್ಬೋದು, ಹಾಗೇನಿಲ್ಲ. ಆದರೆ ಚಿರೋಟಿ ರವದಲ್ಲಿ ಮಾಡಿದರೆ ಒಳ್ಳೆಯದಾಗ್ತದೆ ಸ್ವಲ್ಪ ತಿನ್ನಲಿಕ್ಕೆ ಅಷ್ಟೇ. ನೋಡಿದ್ರಲ್ಲ, ಮೆಜರ್ಮೆಂಟಿಗೆ ಯಾವುದು ಕಪ್ ತಗೊಳ್ತು ಅದರಲ್ಲಿ ನೀವು ಸಕ್ಕರೆ ಎಲ್ಲ ತೊಗೊಳ್ಬೇಕಾಗ್ತದೆ. ನಾನು ಹೇಳ್ತೇನೆ ಸಕ್ಕರೆ ಎಷ್ಟು ಬೇಕಂತೇಳಿ. ತುಂಬ ಸಿಂಪಲ್ ಅಂತೇಳಿದರೆ ತುಂಬ ಸಿಂಪಲ್ಲು, 6ರಿಂದ 7 ನಿಮಿಷ ಸಾಕು ನಿಮಗೆ ಇದನ್ನು ಮಾಡಲಿಕ್ಕೆ. ಇದು ರವೆ ಮಾತ್ರ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಕರಟಿ ಹೋಗಬಾರ್ದು ಇದನ್ನು. ಇದು ಕರಟಿ ಹೋದರೆ ನಿಮಗೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗಿ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅಷ್ಟಾದರೆ ಸಾಕಾಗ್ತದೆ. ತುಂಬ ಸಿಂಪಲ್, ಯಾರು ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ಈಗ ನಾಗರ ಪಂಚಮಿಗೆ ನಾವು ಜಾಸ್ತಿಯಾಗಿ ಮಾಡೋದು ಅರಿಶಿಣ ಎಲೆದು ಗಟ್ಟಿ ಅಂತ ಹೇಳ್ತಾರಲ್ಲ, ಪತೋಳಿ ಅಂತ ಹೇಳ್ತೇವೆ ನಾವು, ಅದನ್ನು ಮಾಡ್ಕೊಳ್ತೇವೆ. ಹಾಗೆಯೇ ಬೇಕಂತೇಳಿದರೆ ಪಾಯಸ ಮಾಡ್ತೇವೆ, ಇಲ್ಲ ಅಂತೇಳಿದರೆ ಈ ಥರ ರವೆ ಉಂಡೆ ಎಲ್ಲ ಸ್ವಲ್ಪ ಮಾಡ್ತೇವೆ. ಆಮೇಲೆ ಒಬ್ಬೊಬ್ಬರು ಒಂದೊಂದು ಮಾಡ್ತಾರಲ್ವ, ಚರ್ಮುರಿ ಉಂಡೆ ಅಂದರೆ ಮಂಡಕ್ಕಿದು ಉಂಡೆ ಅದೆಲ್ಲ ಮಾಡ್ತಾರೆ. ಜಾಸ್ತಿಯಾಗಿ ನಮ್ಮ ಸೈಡಲ್ಲೆಲ್ಲ ಪತೋಳಿಯೇ ಮಾಡೋದು, ಅರಿಶಿಣ ಎಲೆಯಲ್ಲಿ ಮಾಡ್ತಾರಲ್ಲ, ಅದು ತುಂಬ ಒಳ್ಳೆಯದಾಗ್ತದೆ. ಇದು ರವೆ ಉಂಡೆ ಮಾತ್ರ ತುಂಬ ಸಿಂಪಲ್ ಆದಂಥ ಒಂದು ಮೆಥಡ್ ಇದು. ಪಾಕ ತರಿಸ್ಬೇಕಂತೇನಿಲ್ಲ, ಒಬ್ಬೊಬ್ಬರಿಗೆ ಪಾಕ ಮಾಡಲಿಕ್ಕೆ ಸಹ ಗೊತ್ತಾಗೋದಿಲ್ಲ, ಅದು ಒಂದೆಳೆ ಎಲ್ಲ ಹೇಗೆ ಬರ್ತದೆ ಅಂತೇಳಿ ಕನ್ಫ್ಯೂಸ್ ಆಗ್ತದೆ. ಈ ಬಿಗ್ನರ್ಸಿಗೆಲ್ಲ ಹೇಗೆ ಮಾಡೋದು ಅಂತೇಳಿ ಒಂದು ಇದಾಗ್ತದೆ. ಮನೆಯಲ್ಲಿ ಅವರಿಗೆ ಒಂದು ಸ್ವೀಟ್ ಮಾಡಬೇಕಂತೇಳಿ ಅಂದ್ಕೊಂಡಿರ್ತಾರಲ್ವ, ಇದು ಖಂಡಿತ ಅವರು ಮಾಡ್ಕೊಳ್ಬೋದು ಸ್ವೀಟನ್ನು. ಇದೀಗ ಆಗ್ತಾ ಬಂತು ನೋಡಿ, ಇಷ್ಟ ಆದರೆ ಸಾಕು. ಇದು ಗ್ಯಾಸ್ ಆಫ್ ಮಾಡಿ ನಾನಿಲ್ಲಿ ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಡ್ರೈ ಫ್ರೂಟ್ಸ್ ಅಂತೇಳಿದರೆ ಕಟ್ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ಗೋಡಂಬಿ ಮತ್ತು ಬಾದಾಮು ಇಷ್ಟೇ ನಾನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಪಿಸ್ತಾ ಇದ್ದರೆ ಸಹ ನೀವು ಪಿಸ್ತಾ ಸಹ ಹಾಕ್ಬೋದು. ಇದನ್ನೀಗ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನನ್ನ ಫೇವರೇಟು ರವೆ ಉಂಡೆ ಉಂಟಲ್ಲ, ನಾನು ಜಾಸ್ತಿ ಸ್ವೀಟಲ್ಲಿ ಜಾಸ್ತಿ ಇಷ್ಟಪಡೋದು ನನಗೆ ರವೆ ಉಂಡೆ. ಆಮೇಲೆ ಸಾಟಿ ಅಂತೇಳಿ ಮಾಡ್ತಾರಲ್ಲ, ಅದು ಸ್ವಲ್ಪ ಇಷ್ಟ. ಜಿಲೇಬಿ ಮತ್ತು ಬೇರೆ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಮೈಸೂರು ಪಾಕು ಅದೆಲ್ಲ. ರೆಗ್ಯುಲರಾಗಿ ನಾನು ನಮ್ಮನೇಲಿ ಜಾಸ್ತಿ ಮಾಡೋದು ರವೆ ಉಂಡೆ. ಇದೀಗ ಫ್ರೈ ಸಹ ಆಯಿತು ನೋಡಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ತೇನೆ. ಹಾಗೆಯೇ ಇಲ್ಲಿ ಸಕ್ಕರೆ ನಾನು ಪುಡಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು 2 ಕಪ್ಪು ರವೆ ತೊಗೊಂಡಿದ್ದೇನಲ್ವ, ಹಾಗಾಗಿ 1.5 ಕಪ್ಪಿನಷ್ಟು ನಾನು ಸಕ್ಕರೆ ತೊಗೊಂಡಿದ್ದೇನೆ. 1.5, 1.75 ಕಪ್ಪಿನಷ್ಟು ಸಹ ತೊಗೊಳ್ಬೋದು. ಹಾಗೆಯೇ ತೆಂಗಿನ ತುರಿ ಅಂತೇಳಿದರೆ ಇದು ಡ್ರೈ ಕೊಕೊನಟ್ ಕೊಬ್ಬರಿ ಉಂಟಲ್ಲ ಅದು, ಅದೆರಡು ಹಾಕಿ ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಅದ್ರ ಜೊತೆಯಲ್ಲಿ ಈಗ ರವೆ ಸಹ ಹಾಕಿದ್ದೇನೆ ನಾನು.
ನೀವು ಹಸಿ ಕೊಬ್ಬರಿ, ಹಸಿ ತೆಂಗಿನಕಾಯಿ ಇದ್ದರೆ ಸಹ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ. ಒಂದು ವೇಳೆ ಒಣ ಕೊಬ್ಬರಿ ಇಲ್ಲ ಅಂತೇಳಿದರೆ, ನಾನು ಒಣ ಕೊಬ್ಬರಿನೇ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ದೇನೆ. ಈಗ ಇದಕ್ಕೆ ಏಲಕ್ಕಿ ಪೌಡರ್ ಹಾಕ್ಕೊಂಡೆ ನಾನು, ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರು. ಈಗ ಅದನ್ನೆಲ್ಲ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಕೈಯಲ್ಲಿ ಸಹ ಮಿಕ್ಸ್ ಮಾಡ್ಬೋದು, ಸ್ಪೂನಲ್ಲಿ ಮಾಡಬೇಕಂತೇನಿಲ್ಲ. ಅಡ್ವಾನ್ಸ್ಡ್ ಎಲ್ಲರಿಗೂ ಸಹ ಹ್ಯಾಪಿ ನಾಗರ ಪಂಚಮಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ, ದೇವರೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಅಲ್ವಾ? ನಮಗೆ ಸಹ ಒಳ್ಳೇದು ಮಾಡಲಿ, ನಿಮಗೆ ಸಹ ಒಳ್ಳೇದು ಮಾಡಲಿ. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಇದನ್ನು. ಆ ಗಂಟು ಗಂಟಿರಬಾರ್ದು ಇದರಲ್ಲಿ. ಈಗ ಅದಕ್ಕೆ ನಾನೀಗ ತುಪ್ಪದಲ್ಲಿ ಫ್ರೈ ಮಾಡಿರುವಂಥದ್ದನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಲೈಟಾಗಿ ಬಿಸಿ ಉಂಟದು. ಈಗ ಇದು ಬಿಸಿ ಇರುವಾಗ ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುವಾಗ ಹಾಕಬೇಡಿ, ಲೈಟಾಗಿ ಬಿಸಿ ಇರುವಾಗಲೇ ಹಾಕಿಬಿಡಿ ಅದಕ್ಕೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಈಗ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ಬಿಸಿ ಇರುವುದಿಲ್ಲ, ಸ್ವಲ್ಪ ಒಂದು 2-3 ನಿಮಿಷ ನೀವು ಮಿಕ್ಸ್ ಮಾಡಿದ ನಂತರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಿಷ್ಟು ಇದಿರುವಾಗ ಅಂದರೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದರೆ ನಿಮಗೆ ಹಾಗೆ ಕಟ್ಟಲಿಕ್ಕೆ ಆಗ್ಬೋದು, ಆದರೂ ಸಹ ಸ್ವಲ್ಪ ಕಷ್ಟ ಆಗ್ತದೆ ಕಟ್ಟಲಿಕ್ಕೆ. ನಾನು ಟ್ರೈ ಮಾಡಿದೆ ಒಂದು ಕಟ್ಟಲಿಕ್ಕೆಲ್ಲ, ತೋರಿಸ್ತೇನೆ ನೋಡಿ, ಅದರಲ್ಲಿ ಸಹ ನಾನು ಕಟ್ಟಿ ತೋರಿಸ್ತಾ ಇದ್ದೇನೆ ನಿಮಗೆ. ಈಗ ಏನು ಮಾಡಬೇಕು ಅಂತ, ಹಾಲು ತೊಗೊಳ್ಬೇಕು. ಒಂದು 3/4 ಕಪ್ಪಿನಷ್ಟು ಹಾಲು ತೊಗೊಳ್ಳಿ. ಹಾಲು ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಮಾಡ್ತಾ ಕಟ್ತಾ ಹೋಗಿ ಉಂಡೆನ. ಒಂದೇ ಸಲ ಹಾಲು ಹಾಕ್ಲಿಕ್ಕೆ ಹೋಗಬೇಡಿ ನೀವು, ಒಂದು ಸ್ವಲ್ಪ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತಾ ಹೋಗಿ. ಹಾಲು ಅಂತೇಳಿದರೆ ಎಲ್ಲ ನೀವು ಹಾಕಿದರೂ ಸಹ ಅದು ತೆಳುವಾದರೆ ಸಹ ಕಟ್ಟಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಕಟ್ತಾ ಹೋಗಿ ಒಂದೊಂದು ಸೈಡ್. ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಸ್ವಲ್ಪ ಸ್ವಲ್ಪ ಅಂದರೆ ಒಂದೊಂದು ಸೈಡಿಂದ ಸ್ವಲ್ಪ ಹಿಟ್ಟು ಇದು ತಗೊಂಡು ತಗೊಂಡು ರವೆದು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಕಟ್ತಾ ಹೋಗಿ. ಮತ್ತು ಪ್ರಾಕ್ಟೀಸ್ ಆದಮೇಲೆ ತೊಂದರೆ ಇಲ್ಲ, ಎಷ್ಟು ಬೇಕಾಗ್ತದೆ ಕ್ವಾಂಟಿಟಿ ಅಂತೇಳಿ ಗೊತ್ತಾಗ್ತದಲ್ವ. ತುಂಬ ಒಳ್ಳೆಯದಾಗ್ತದೆ. ಒಂದು 5-6 ದಿನ ಆದರೂ ಇಟ್ಕೊಂಡು ತಿನ್ಬೋದು ಇದನ್ನು, ಏನು ಹಾಳಾಗೋದಿಲ್ಲ, ಪರ್ಫೆಕ್ಟಾಗಿ ಬರ್ತದೆ ಮಾತ್ರ. ಖಂಡಿತ ಮಾಡಿ. ಹಾಗೆಯೇ ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಮತ್ತು ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ಹಬ್ಬಕ್ಕೆ. ನೋಡಿ, ನಾನು ಪುನಃ ಸ್ವಲ್ಪ ಹಾಲು ಹಾಕ್ಕೊಂಡೆ ಇಲ್ಲಿ. ಬೇಗ ಆಗ್ತದೆ ಮಾತ್ರ, ನಾನು ಹೇಳಿದೆಲ್ಲ ನಿಮಗೆ, ಬೇಗ ನಿಮಗೆ ಸ್ವೀಟ್ ಇನ್ಸ್ಟೆಂಟಾಗಿ ಸ್ವೀಟ್ ಏನೋ ತಿನ್ನಬೇಕನ್ಸಿದ್ರೆ ಖಂಡಿತ ಇದನ್ನೇ ಮಾಡಿ ತಿನ್ಬೋದು. ಡ್ರೈ ಫ್ರೂಟ್ಸ್ ಇಲ್ಲದ ತೊಂದರೆ ಇಲ್ಲ, ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸ್ ಇದ್ದರೂ ಸಹ ಸಾಕಾಗ್ತದೆ. ಹಾಗೆ ನಾನೆಲ್ಲ ಸಹ ಲಡ್ಡು ಇಲ್ಲಿ ಮಾಡ್ಕೊಳ್ತೇನೆ ಈಗ.
ಅದು ತಿನ್ನುವಾಗ ಡ್ರೈ ಫ್ರೂಟ್ಸ್ ಎಲ್ಲ ಸಿಗ್ತದಲ್ಲ, ಒಳ್ಳೆಯದಾಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಲಡ್ಡು ಆಗಿದೆ. ಇಲ್ಲಿ ವೈಟ್ ಕಲರ್ ಕಾಣ್ತಾ ಉಂಟಲ್ಲ ಒಂದು ಮೂರು, ನಾನು ಹಾಲು ಹಾಕ್ದೇನೆ ಟ್ರೈ ಮಾಡಲಿಕ್ಕೆ ಹೋಗಿದ್ದು, ಆಗೋದಿಲ್ಲ ಕಟ್ಟಲಿಕ್ಕೆ, ಸ್ವಲ್ಪ ಡ್ರೈ ಡ್ರೈ ಆಗ್ತದೆ ಅದು. ಹಾಗೆಯೇ ಸ್ವಲ್ಪ ಹಾಲೆಲ್ಲ ಹಾಕಿ ನಾನು ಮತ್ತೆ ಪುನಃ ಕಟ್ಕೊಂಡಿದ್ದು ಅದನ್ನು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಮತ್ತು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.